ಹಾಯ್ ಮಾತೆಗ್ ನಮಸ್ಕಾರ. ಜೆತ್ತು ಬತ್ತಿಲ ಹಾಕೊಂಡು ಜೆತ್ತು ಬೈದಿಜಿ, ಯಾನ್ ತರೆ ಬರ್ಚಿದಿಜಿನಿ. ಅಂಚಾದ ಇನಿ ಬೈಯರ್ದು ವ್ಲಾಗ್ಸ್ ಕಂಟಿನ್ಯೂ ಮಲ್ಪುಗಂದ ಆಟ. ಬಟ್ ಎನ್ನ ಹಸ್ಬೆಂಡ್ ಮೀನು ಕಂತೇರಿಗೆ. ಅಂಚಾದ ಯಾನ್ ನಡ್ತೊಂಬ ಪೋಂದುಲ್ಲೆ ಗಿತ್ತೊನ್ಗ ರಪ ರಪ್ಪ ಪಂದ್. ಅರೆ ಒಂಜಿ ಬಾಡಿಗೆ ಅಣಿಗೆ ಒಣಸು ಬೊಕ್ಕ ಬರ್ಪೆ ಪಂಡೇರು ಬತ್ತೇರಾ ಅಂದ್. ನನ್ನ ಇಷ್ಟದ ಮೀನು ಕಂಡ್ರೆ ಬಂದಿತ್ತೆ ಇರ್ಪೆ ತಿಕ್ಕಂಡ ಪತ್ತೊಲ್ಲೆ ಪಂಡ ಕಿಜ ನಾವು ತುದೆತ್ತ ಮೀನು ಎನ್ನ ಫೇವ್ರೇಟು. ಅಂಚಾದ ಕಂಡ ಪಂತೆ ತಿಕ್ಕಂಡ ಕನಪೆ ಪಂತೇರು. ಇಜ್ಜಿಂಡ ಯಾನ್ ತೆತ್ತಿ ಕಣ್ಲೆ ಪಂಡೆ. ದಾದ ಕಂದಿರಂದು ಗೊತ್ತುಜಿ. ಬಂಗುಡೆನೆ ಪದ ಬರ್ಪೇರ ಬತ್ತೀರ್. ಎಂತ ಮೀನು ಸಿಕ್ಕಿದ? ಇರ್ಪೆ ಸಿಕ್ಕಿದ ಇಲ್ಲವಾ? Oh my God, sorry guys, ಎಂಕ್ ಮೀನು ತಿಕ್ಕೀಜಿ. ಎಂಕುಲು ಮೀನು ಬೊರ್ಚಿಂದ ಬನ್ನಾಗ ಆನಿಪ್ಪುಡಿಗೆ ಉಂದು ಇರ್ಪೆ ಫೋನ್ ಮಲ್ಪುವೆರ್ ಪಂಡ ಚಿಕನ್ ಪೂರ ಕನಾನಾಗ ಮೀನು ಬೊರ್ಚಿಂದ ಆಪುಂಡು. ಅಂಚ ಅದು ಅಪಗ ಇಪ್ಪುಂಡುಗೆ ಮೀನು. ಬಟ್ ಇತ್ತೆ ತಿಕ್ಕಿಜಿ ಎಂಕ್. ಪೂತೆ ಪತ್ತಂಬತ್ತೀರ್ ಮಲ್ಲ ಮಲ್ಲ ಹಬ್ಬಿ ಬೊಕ್ಕ ಬರ್ಪೇರಿಗೆ ಒಣಸಿಗೆ. ಅಂಚ ಅದು ಯಾನೈತೆ <laughs> ಕೊಡಲ ಪತ್ತೊಂಬತ್ತಿಜಿ ಸತ್ಯ. ಹೆಂಚಿನ ಮಂಡೆಡ್ ಬಂಡೆನ್ನ ಬಾಲ ಬಂಡೇರು. ಯಾನ್ ಸೀದಾ ಪೋಯಿನಿ. ಒಂಜಿ ಬರ್ಸ ಬತ್ತನೆ ಯಾನ್ ಚಂಡೆ ಒಂದು ಬೋಡತ. ಯಾನ್ ಇತ್ತೆ ಮಲ್ಪುಜುಂದು ಪಂಡ ಕೋಡೆದ ಬಂಗುಡೆದ ಗಸಿಂಡು ಮಧ್ಯಾಹ್ನ ಬಯ್ಯಗೆ ಮಲ್ಪುನು. ಬಯ್ಯಗೆ ಫ್ರೈ ಮಲ್ಪೊಡು, ಬೊಕ್ಕ ಟೊಮೆಟೊ ಸಾರು ಮಲ್ಪೊಡು. ಅಂಚ ತೆತ್ತಿದ ಬೂತಾಯಿ ಅಂಡ ಆತು ಗೊತ್ತುಜಿ ಎಂಕ್. ತುಕ ಇಲ್ಲಾಡ್ ಪೋದು ತುಕ ಎಂಚ ಅಂದ್ ಬೂತಾಯಿ ಏನ ಬೂತಾಯಿಂದು. ಸೊ ಮೀನು ಅಯ್ಯಯ್ಯ, ಈ ಟೈಪ್ದ ಮೀನು ಮುರಾನಿದಲಕಾನೆ ಉಂಡು. ಬಟ್ ಮೀನು ಎಡ್ಡೆ ಉಂಡು. ಕೆಲದ ತೆತ್ತಿದ ಒಂಜೊಂಜಿ ಕೆಲವುದ ಮಲ್ಲ ಮಲ್ಲ ಬೂತಾಯಿ ಉಂಡು, ಕೆಲವುದ ಇಲ್ಲಿಲ್ಯ. ಬಟ್ ನೆಟ್ ತೆತ್ತಿ ಉಂಡೆ ಇಜ್ಜ ಮಾರ್ಯಾರೆ. ಕೆಲವುದಿಟ್ಟು ತೆತ್ತಿಪ್ಪು ತುಕ. ಸ್ಟಿಕ್ಕರ್ಲ ತೆತ್ತಿಜಿ ಇನಿ. ಮೀನು ಕೆಲವು ಒಂಜೊಂಜಿ ಮಲ್ಲ ಮಲ್ಲ ಬೂತಾಯಿ ಉಂಡು, ಕೆಲವು ಒಂಜೊಂಜಿ ಎಲ್ಲೆಲ್ಲೆ ಬೂತಾಯಿ. ಬಂಜಿ ಪೂರ ಪುಡದ ಬೂತನ್. ಒಟ್ರಾಸಿ ಎಂಕ್ ಮೀನು ಬೋಡು ಅತ್ತೆ. ಯಾನ ಉನ್ಪೆ ಎಂಕ್ ಬಡಾಪುಂಡು ಚೂರು. ಗಂಟೆ ಒಂಜರೆ ಕರಿಂಡು ಮೇರ್ ಒಂಜರೆಕ್ ಬತ್ತದು ಇತ್ತೆ ಕೂಡ ಬಾಡಿಗೆ ಪೋಯಿರು. ಬಲೆ ಒಣಸ್ ಮಲ್ದು ಪೋಲೆ ಬಾಡಿಗೆ ಮಲ್ಲೆ ಜಿಂದ್ ಪಂಡರ್ಲ ಪನಿಯರ್ಲ ಆಪುಜಿ ಇತ್ತೆದ ಸಿಚುವೇಶನ್. ದಾಯೆ ಪಂಡ ಮರಿಯಲ್ಲ ಒಂಜಿ ಮೈಟ್ ಒಂಜಿ ಮೈಟ್ ಬಾಡಿಗೆ ಪೂಜಿ ಬಾಡಿಗೆ ಪುನಾಗ ಮಾತ್ರ. ಅಂಚಾದ್ ಯಾನ್ ಮನಿತಿಜಿ. ಬೊಕ್ಕ ಬತ್ತು ಉನ್ಪೇರಿಗೆ. ಅಂಚಾದ್ ಯಾನ್ ಒಣಸ್ ಮಲ್ಪೆ. ಯಾನ್ ನೇನು ಬಯ್ಯಾಡ್ ಮಲ್ಪುನು.
ಗೊತ್ತುಜಿ ಇತ್ತೆ ಕೇನುಡು ಅರೆಡ ಫ್ರೈ ಮಲ್ಪುನ ಸಾರು ಮಲ್ಪುನ ಅಂದ್. ಯಾನೆಂದಿತ್ತೆ ಎಂಕೊಂಜಿ ಇನಿ ಇಷ್ಟದ ಮೀನು ತಿನ್ಪುನ ಭಾಗ್ಯ ಉಂಡೊಂದು, ಬಟ್ ಇಜ್ಜಿ ದಾದ. ಓಕೆ, ಯಾನಿಕ್ಲೆಗ್ ಬಯ್ಯ ತಿಕ್ಕುವೆ. ಎನ್ನ ಅಬ್ಬಿ 3 ಗಂಟೆಗೆ ಒಣಸು ಬತ್ತೀನಿ ಅಬ್ಬಿ. ಉಂಡಿ. ಅಬ್ಬಿ, ಯಾನ್ ಒಣಸ್ ಮಲ್ತೆ? ಆ ಯಾನ್ ಒಣಸ್ ಮಲ್ತೆ? ಯಾನ್ ಒಣಸ್ ಮಲ್ತೆ? ಹಬ್ಬಿ 3 ಗಂಟೆ ಬತ್ತೇರು. ಅರೆಗ್ ಮೂಜಿ ಇರುವಾಗ ಸ್ಕೂಲ್ದ ಟ್ರಿಪ್ಗೆ. ಅಂಚದ ಯಾನ್ ಅರ್ನೊಟ್ಟಿಗೆ ಪಿದಡಿಯೆ ಬಾಲೆನ ಶಾಲೆಗೆ ತೊಂಬರೆ. ಎಂತೂ ಶಾಲೆ ಮುಟ್ಟ ಬರ್ಪಿರತೆ, ಅಂಚ ಯಾನ್ ಅರ್ನೊಟ್ಟಿಗೆ ಪಿದಡಿಯೆ. ಯಾನ್ ಬಾಲೆನ ಶಾಲೆಗೆ ತೊಂಬರೆ ಪೋಂದುಲ್ಲ. 3:25 ಗಂಟೆ. ನನಲ ಒಂಜಿ ಅರ್ಧ ಗಂಟೆ ಕುಲ್ಲೋಡು ಎಂಕ್ ಶಾಲೆಡ್. ದಾಯೆ ಪಂಡ ಮೇರ್ ಉಲ್ಲೇರು, ಮೇರ್ 3 ಗಂಟೆ ಬತ್ತಿನತೆ. ಅಂಚಾದ್
ಅವು ಕುಂಟು ಏನಕ್ಕೆ ಅರ್ಧರ ಬರ್ದಿ ಚಂಡಿ ಅರ ಬರ್ದಿನ.
<laughs> ಅವು ಕಾಂಡೆ ಅರ್ಧ ಬರ್ದಿನ ಅವು ಕುಂಟು ಇತ್ತೆ ಪಿದಾಯ್ಡ್ ಉಂಡು ಉದಸ್ತಿನ ಇತ್ತೆ ಲೈವಾಡ್ರ. ಅಂಚಾದ್ ಹಸ್ಬೆಂಡ್ ಬತ್ತಿತ್ತೇರ ಅದೇ. ಅಂಚಾದ್ ಒಟ್ಟಿಗೆ ಪೋಪಿನಿತ್ತಾನ. ಅಡೆ ಮುಟ್ಟ ನಡಪರೆ ಒಂತೆ ಕಷ್ಟ, ಮರಿಯಲಡ್ ಚಳಿ ಬತ್ತು ಪೋಪುಂಡು ಬರ್ಸಾದ್. ಅಂಚಾದ್ ಪೊಯ್ ವೇಟ್ ಮಲ್ಪುನ ಮಲ್ಪೊಡು. ಶಾಲೆ ಬರೋದಿಲ್ಲ. ಈ ಬ್ಯಾಗಿನ ಒಂದು ಸೈಡ್ ಪುಗ್ಗೆಲೆ ಬೇನೆ ಬ್ಯಾಗಿನ ಪತ್ತೊಂಬರಿಯರೆ. ಏತು ದುನ್ನವಾರೆ ಒಂಜಿ ಬ್ಯಾಗ್. ಅಬ್ಬ, ಒಂಜಿನೇ ತಕ್ಲೆಗೆ ಈತ್ ಇತ್ತುಂಡ ಓ. ಒಂಜಿನೇ ತಕ್ಲೆಗೆ ಈತ್ ದುನ್ನದ ಬ್ಯಾಗ್, ಈತ್ ಬುಕ್ಸ್ ಇತ್ತುಂಡ ನನ್ನ ಪತ್ತೆ ತಕ್ಲೆಗೆ ಈತ್ ಇಪ್ಪು ಮಾರೆ. ಎಂಗ್ಲೇ ಸನ ಈತ್ ಇಜ್ಜಾಣಪ್ಪ ಎಂಕುಲು ಇಜ್ಜಾಂಡ್ ಪಂಡ ಯಾನ್ ಪನ್ನತೆ ಎಂಕುಲು ಎಜುಕೇಷನ್ ಇತ್ತೆ ಫುಲ್ಲು ಹೆವಿ ಉಂಡು. ಅಂಚಾದ್ ದಾಲ ಮನ್ಪುಲಕ ಇಜ್ಜಿ. ದುನ್ನ ಮಾರೆ, ದುನ್ನ ಭಯಂಕರ. ಅಮ್ಮ ಪೊಯ್ ನಾನು ಚಾ ಅದು ಬರ ತಿಕ್ಕುವೆ ಕಜಿಪಾವುಡು. ನಾನು ಏನ ಹಬ್ಬಿ ಬಂಡೇರು ಮೀನು ದಾದಯ. ಏನ ಹಬ್ಬಿ ಪಂಡೇರು ಒಂತೆ ಮೀನು ಕಜಿಪು ಮಲ್ಪು, ಒಂತೆ ಮೀನು ಫ್ರೈ ಮಲ್ಪುಂದು. ಬಯ್ಯ ಬಯ್ಯಗ್ ಕಜಿಪು ತಿನ್ನಂದುವೆ ಟೆನ್ಷನ್. ಮಧ್ಯಾಹ್ನ ಮಲ್ತುಂಡ ರಗಲೆಜ್ಜಿ. ಒಂದು ಬಯ್ಯ ಮಲ್ತಂಡ ಎಲ್ಲ ಮಧ್ಯಾಹ್ನ ಮುಟ್ಟ ಉರಿ ಉಂಡತೆ. ಅಂಚಾದ್ ಎಂಕ್ ಮಧ್ಯಾಹ್ನ ಮಲ್ಪರೆ ಸಮ ಆಪುಜಿ. ಬೊಕ್ಕ ಮೇರು ನಡುಟು ಎಂಕ್ ಬಾಡಿಗೆಗ್ ಬರ್ರೆ ಪಂಡಲ ಸಮ ಆಪುಜಿ. ಕಂತು ಕೊರ್ಲಿಂದ್ ಆಲ್ರೆಡಿ ಕಜಿಪು ಉಪ್ಪುನಗ ಪಿರೊಂಜಿ ಕಜಿಪು ಮಲ್ತುಂಡ ಫಸ್ಟ್ದ ಕಜಿಪು ದಕ್ಕೊಡಾಪುಂಡು, ದುಮ್ನಂದ ಕಜಿಪು ದಕ್ಕೊಡಾಪುಂಡು. ಅಂಚಾದ್ ಓಕೆ, ಯಾನ್ ಇಲ್ಲಗ್ ಪೋದು ತಿಕ್ಕುವೆ ನಿಕ್ಲೆಗ್. ಯಾನ್ ಮೀನು ಮಲ್ಪರೆ ಅಂದ್ ಮೀನು ದೆತ್ತಿ ಇದಿತ್ತೆ ಇದಿತ್ತೆ ಮೀನು, ಮೀನು ಮಲ್ಪರೆ ಅಂದ್. ಬಟ್ ಏನ ಹಸ್ಬೆಂಡ್ ಬಂಡೇರು ಏನು ಫ್ರಿಜ್ ಇರ್ದಿಕ್ಕ ಫಸ್ಟ್. ಬಟ್ ಎನ್ನ ಹಸ್ಬೆಂಡ್ ಬಂಡೇರು ಇನ್ನು ಶುಕ್ರವಾರ ಅಂಚ ಕಟೀಲ್ ಪೋಯಿಂದು. ಅಂಚಾದ್ ಅಚಾನಕ್ ಅದು ಕಟೀಲ್ಗೆ ಬಿದಣ್ಣಿ. ಹೆಚ್ಚಿನ ಎಂಗ್ಲ ಕಾಣೆನೆ ಪ್ಲ್ಯಾನ್ ಅದಿಪ್ಪುಡು, ಇನ್ನು ಬಯ್ಯಗ್ ದಾಲ ಬುಡ್ಚಿ ದೇವಸ್ಥಾನ ಪೋಯಿಂದು. ಬಟ್ ಎಂಕ್ಲೆ ಇನ್ನು ಗೊತ್ತಿಜ್ಜಿ. ಅಂಚಾದ್ ಎನ್ನ ಹಸ್ಬೆಂಡ್ನ ಮನಸಾಂಡ್ ಕಟೀಲ್ ಪೋಯಿಂದು. ಅಂಚಾದ್ ಇಲ್ಲಲ್ಲಿ ಭಜನೆ ಆದ್ ಪೂರ ಕಟೀಲಿಗೆ ಪಿದಡೋಡು. ಮೀನು ಫ್ರಿಜ್ ಇರ್ದಿಲ್ಲ ಎಲ್ಲೆಗ ಬಂಡೇರು. ಅಂಚಾದ್ ಫ್ರೀ ಮೀನು ಫ್ರಿಜ್ ಇರ್ದಿಯೆ. ನನ್ನ ಇತ್ತೆ ಬೆಂದಿರು ಸುಬಾಡೋಡು, ರಪ್ಪ ರಪ್ಪ ಬೆಂದಿರು ಸುಬಾಡ್ಗ. ನಮ್ಮ ಎನ್ನುನೇ ಒಂಜಿ ಆಪುನೇ ಬಿರೊಂಜಿ ಪ್ಲ್ಯಾನ್ ಇಜ್ಜಂದೆ ನಮ್ಮ ಕಟೀಲ್ ದೇವಸ್ಥಾನ ಬಿದಣ್ಣಿ. ಇಜ್ಜಂದೆ ಏಪಲ ಎಂಕುಲು ಕಾಂಡೆ ಡಿಸೈಡ್ ಮಲ್ಪುವ ಇನಿ ಪೋಯಿಂದ್. ಬಟ್ ಎಂಕ್ಲೆ ಪ್ಲ್ಯಾನ್ ಇಜ್ಜಾಂಡ್. ಹಸ್ಬೆಂಡ್ ಬಯ್ಯ ಫೋನ್ ಮಲ್ತದ್ದು ಪೋಯಿ ಪಂಡೇರು. ಅಂಚಾದ್ ಇತ್ತೆ ರಪ್ಪ ಬೆಂದ್ರು ಸುಪಡೊಂದುಲ್ಲೆ. ಬಾಲೆಗ್ ಬರಾರೆ ಕೊರ್ತೆ ಕಾಪೀಸ್ ಪೂರ. ಜೋರು ಬರ್ಸ ಬರೊಂದಿತ್ತುಂಡು. ಯಾನೊರ ಬೊರ್ಚಿಂದ್ ಪಂಡೆ. ದಾದ ಪಂಡ ಈ ಬರ್ಸಗ್ ಅಡೆ ಮುಟ್ಟ ದೂರಲ ಪೋರೆ. ಅಂಚಾದ್ ಒರ ಮನಸಾಂಡ್ ಬೊರ್ಚಿಂದ್. ಆಂಡ ಹಸ್ಬೆಂಡ್ನ ಹಠನೆ ಪೋಯಿ ಪಂದ್. ಅಂಚಾದ್ ಬಾಲೆನ್ ಮೀಪಾದ್ ಯಾನ್ ಮೀದ್ ಬೊಕ್ಕ ಇನಿ ಶುಕ್ರವಾರ, ಅಂಚಾದ್ ಭಜನೆ ಮಲ್ಪೆರೆ ಇತ್ತುಂಡು. ಅಂಚಾದ್ ಭಜನೆ ಪೂರ ಮಲ್ತುದು ಯಾನ್ ಪಿದಡಿಯೆ. ಹಾಯ್ ಮಾತೆರೆಗ್ಲ, ಯಾನ್ ಪಿದಾಡ್ದೆ ಕಟೀಲ್ಗ್. ಗಂಟೆ ಆತುಂಡು ಎನ್ಮ. ಹಸ್ಬೆಂಡ್ ಇತ್ತೆ ಮೀಯರೆ ಪೋತೆರ್, ಇತ್ತೆ ಬತ್ತಿನ ಹತ್ರ. ಇತ್ತೆ ಎನ್ಮಂಟೆ ದೊಕ್ಕ ಎಂಕುಲು ನಾನ ಪಿದ ಆರು ಪಿದಾಡ್ದು ನನ ಎಂಕುಲು ಕಟೀಲ್ ದೇವಸ್ಥಾನ ಪೋಡು. ಏತ್ ಪೊರ್ತಾಪುಂಡು ಬನ್ನಗಂದು ಖಂಡಿತ ಊಹಿಸರೆ ಸಾಧ್ಯ ಇಜ್ಜಿ. ಜೋರು ಬರ್ಸಲ ಬರೊಂದುಂಡು. ಯಾನೊರ ಮನಸ್ಸು ಬೊರ್ಚಿಂದಾಂಡ್ ಎಂಕ್ ಪೋಪಿನ. ದಾಯೆ ಪಂಡ ಒಂಜಿ ಮೈಟ್ ಬರ್ಸ ಬರೊಂದುಂಡು, ಒಂಜಿ ಮೈಟ್ ದೂರ, ಒಂಜಿ ಮೈಟ್ ಟೈಮ್ ಆಂಡ್. ಬಟ್ ಎನ್ನ ಹಸ್ಬೆಂಡ್ ಬೊರ್ಚಿ ಪಂಡಿ ಬೊಕ್ಕ ಪಿದಡಿ ಬೊಕ್ಕ ಕುಲ್ರೆ ಬಲ್ಲಿ ಪೋಡು ಪಂದ್. ಅಂಚಾದ್ ಪೋಂದುಲ್ಲ. ಕರೆಂಟಲ ಇಜ್ಜಿ, ಕರೆಂಟ್ಲ ಪೋಡು. ಅಂಚಾದ್ ಒಟ್ರಾಸಿ ಇಂಚನ್ಲ ಪಿದಡಿಯೆ ಯಾನ್. ಯಾನ್ ಈ ಸೀರೆ ತುತ್ತುದೆ. ಅಂಚಾದ್ ಬೇತೆ ದಾಲ ಇಜ್ಜಿ, ಯಾನ್ ಸಿಂಪಲ್ ಆದ್ ಪಿದಡ್ನಿ. ಮುಲ್ಪ ಮುಂದೆ ದೀತೀನಿ ಕರೆ ಮಲ್ಲ ಮಲ್ಲ ಬಾರ್ದಿಜಿ ಮುಂದೆ. ಯಾವ ಸಿಂಪಲ್ ದೇವಸ್ಥಾನ ಪೋಪಿನತೆ. ಕರೆಂಟ್ ಇತ್ತೇ ಪೋಯಿನಿ, ಸಿಂಪಲ್ ಪೋಪಿನತೆ. ಫೈನಲಿ ಪಿದಾಡ್ದ ರಿಕ್ಷಾಡ್ ಕುಲ್ದ. ಜೋರು ಬರ್ಸ ಹೊರ ಕೂಡ ಆಂಡ್ ಎಂಗ್ಲೆ ಪಿರ ಮನಸ್ಸು ಬೊಚ್ಚಿ ಬಂದು ಬೊಕ್ಕ ಪಿದಾರ್ದು ಪೂರ ಆತನ ನನ್ನ ಬೊಚ್ಚಿ ಬಂದ ಸರಿ ಆತ. ಅಭಿ ಪೋಯತ ಗಹಾನ್ ಒಲ್ಲರ್ ತುಲೆ ಇಂಚೂರು ಇಂಚಿ ತುಲೆ ಅಂದ. ಓಕೆ, ನನ್ನ ಟೆಂಪಲ್ಗೆ ರೀಚ್ ಆಯ್ಬೊಕ್ಕ ತಿಕ್ವೆ. ಕಟೀಲಿಗೆ ರೀಚ್ ಆಯ್ಬೊಕ್ಕ ಎಂಕ್ ವ್ಲಾಗ್ಸ್ ಮಲ್ಪರ ಆಯ್ಜಿ, ಜೋರು ಬರ್ಸ. ಈ ಬರ್ಸಗ್ಲ ಮಸ್ತ್ ಜನ ಭಕ್ತೆರ್ ಆ ದೇವಿನ ಸನ್ನಿಧಾನ ಬತ್ತಿತ್ತೆರ್. ನೀರ್ ತುಲೆ, ನಂದಿನಿ ಸುದೆ ತುಲೆ, ಏತ್ ಲಾಯ್ಕಡ್ ದಿಂಜಿದ್ ಪೋತೆರ್ ಪಂದ್. ಎಂಕ್ ಪೋಡಿಗೆ ಆವೊಂದಿತ್ತುಂಡು ಮುಲ್ಪ ನೀರ್ ತೂದು. ಅಂಚ ಎಂಕುಲೊಂಜಿ ದೇವಸ್ಥಾನ ಬತ್ತಿ ಬೊಕ್ಕ ನಮೊಂಜಿ ಫೋಟೋ ಕ್ಯಾಪ್ಚರ್ ಮಲ್ಪುನ ಏಪಲ ಉಂಡು. ಅಂಚಾದ್ ದೇವೆರ್ನ ಪ್ರಸಾದನ ಸ್ವೀಕಾರ ಮಲ್ತುದು ಈ ವ್ಲಾಗ್ ನಾನು ಇಡೆಗ್ ಎಂಡ್ ಮಲ್ತೊಂದುಲ್ಲೆ. ಬಾಯ್.